ಎಲ್ರಿಗೂ ನಮಸ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲಾ ವಿಷಯ ಎಲ್ಲ ಗೊತ್ತು ಎಲ್ಲಾ ನ್ಯೂಸ್ ಅನ್ನು ನೋಡಿದಿರಲ್ಲ ಇದು ಉದ್ದೇಶ ಪೂರ್ವಕವಾಗಿ ಅಂತ ನಾವೇನು ಹೇಳೋದ್ ಬೇಕಾಗ್ಲ ಅದೇ ಗೊತ್ತಾಗ್ತಿದೆ ಯಾಕಂದ್ರೆ ನಾಳೆ ಸಿನ್ಮಾ ರಿಲೀಸ್ ಕಷ್ಟಪಟ್ಟು ಒಂದು ಇಷ್ಟಪಟ್ಟು ಮಾಡಿರುವಂತ ಸಿನಿಮಾ ತಿಳಗೊಂಡ ಕಿಳ್ಳಿ ಸಿನಿಮಾ ಸಿನ್ಮಾ ನಾಳೆ ಬೆಳಗ್ಗೆ ರಿಲೀಸ್ ಅದು ರಾಜ್ಯಾದ್ಯಂತ ರಿಲೀಸ್ ಆಗ್ತದೆ ಈ ನಡುವೆ ನಾಳೆ ರಿಲೀಸ್ ಇಟ್ಕೊಂಡು ಇವತ್ತು ಎಫ್ಐಆರ್ ಮಾಡೋ ಅವಶ್ಯಕತೆ ಇರಲಿಲ್ಲ ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾತಾಡಿದ್ದೀವಿ ಏನು ಹೆಂಗೆ ಅಂತ ಕೇಳಿದಾಗ ಕೆಲವೆಲ್ಲ ಕ್ಲಾರಿಟಿನೂ ಕೊಟ್ಟಿದ್ದಾಳೆ ಹಿಂಗೆ ಹಿಂಗೆ ನಾನ್ ಸುಮ್ಮನೆ ಇದ್ರು ಬೇರೆಯವ್ರು ಬರ್ತಿಲ್ಲ ಹಿಂಗ್ ಮಾಡಿಸ್ತಾರೆ ಕೆಲವೆಲ್ಲ ಮಾಡು ಈ ತರ ಮಾಡು ಅಂತ ಹೇಳ್ಕೊಡ್ತಿದಾರೆ ಅಂತ ಅವ್ರು ಯಾರ್ಯಾರು ಹೇಳ್ಕೊಡ್ತಾರೆ ಅನ್ನೋದು ನನ್ನ ಹತ್ರ ಬಾಯ್ ಬಿಟ್ಟಿದ್ದಾರೆ ಓಕೆನಾ ಅದು ಯಾರ್ಯಾರ ಜೊತೆ ನಿಂತಿದ್ದಾರೆ ಟೋಟಲ್ ಇಬ್ರು ಹೀರೋಗಳು ಒಬ್ರು ಲೇಡಿ ಡಾನು ಅವ್ರು ಯಾರು ಅಂತಾನೂ ಹೇಳ್ತೀನಿ ಅವ್ರು ಯಾರು ಅಂತ ಅವ್ರ ಮೂರ್ ಜನ ಜೊತೆ ಒಂದಿಷ್ಟು ಒಂದ್ ಹನ್ನೆರಡು ಜನ ಆ ಒಟ್ಟು ನನ್ನ ಸಾವು ಬಯಸ್ತಿದ್ರಂತೆ ಮೊನ್ನೆ ಅವನು ಇವ್ರು ಸಾಹೇಬಾರ್ದು ಅವನವರ ಸಾಹಿಬಾರ್ದು ಆ ತರದ್ದು ಒಂದಿಷ್ಟು ಸಾವುಗಳೆಲ್ಲ ಬಯಸಿ ಮಗಾಡ್ತಿದ್ರಂತೆ ಗೊತ್ತಿಲ್ಲ ನಾನು ಏನ್ ಮಾಡಿದೀನಿ ಅನ್ನೋ ಗೊತ್ತಿಲ್ಲ ನನ್ನ ಆತು ನಮ್ಮ ಕಾಡಿಗೆ ಕೆಲಸ ಆಯಿತು ಇಲ್ಲ ಅಂದ್ರೆ ಊರಲ್ಲಿ ಜಮೀನ್ ಕೆಲಸ ಆಯ್ತು ಅಷ್ಟೇ ನಾನು ಇನ್ನೇನ್ ಮಾಡ್ತಾರೆ ಪ್ರತಿ ಒಂದು ಸಾಕ್ಷಿನ ನಾನು ತಂದು ಕೊಡ್ತೀನಿ ಈಗ ನನ್ಗೆ ಒಂದೇ ಓಡ್ತಾರೆ ತಲೆಯಲ್ಲಿ ಯಾಕೆ ಅಂದ್ರೆ ಒಂದೂವರೆ ಎರಡು ತಿಂಗಳಿಂದ ಈ ಸಿನಿಮಾ ರಿಲೀಸ್ ರಿಲೀಸ್ ಅಂತ ಎಲ್ಲರ ಮನೆಗೂ ಹೋಗಿ ಇನ್ವಿಟೇಷನ್ ಕೊಟ್ಟು ಸಿನ್ಮಾ ಕರೆದಿದ್ದೀನಿ ಸಿನ್ಮಾ ಎಲ್ಲರೂ ಕೂಡ ಸಿನ್ಮಾ ನಾಳೆ ಬಂದು ನೋಡ್ತಾರೆ ಅದಕ್ಕೆ ಮೋಸ ಆಗ್ಬಾರ್ದು ಯಾಕೆ ಯಾರು ನಿರ್ಮಾಪಕರು ಎಲ್ಲಿಂದ ದುಡ್ಡು ತಂದಿರ್ತಾರೋ ಏನಾಗಿರ್ತಾರೋ ಅದು ಗೊತ್ತಿಲ್ಲ ಬಟ್ ಇವರಿಗೆಲ್ಲ ಗೊತ್ತಾಗಲ್ಲ ಅದು ಒಂದು ಹೆಸರಾಳು ಮಾಡಿದ್ರೆ ಇದು ಮುಗಿತು ಅಂತ ಅವ್ರ ಮೈಂಡ್ ಏನೋ ಗೊತ್ತಿಲ್ಲ ನನಗೆ ಬಟ್ ಇದ್ರಲ್ಲಿ ನನಗೆ ಕಾಣ್ತಿರೋದು ಒಂದೇ ನನ್ನ ಫ್ಯೂಚರ್ ಜೊತೆ ಮೇನ್ ನಿರ್ಮಾಪಕರು ಮತ್ತೆ ಡೈರೆಕ್ಟ್ರು ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅದು ನನ್ನನ್ನು ಹೀರೋ ಆಗಿ ಮಾಡಿ ಅವರಿಷ್ಟು ಬಂಡವಾಳ ಹಾಕಿದ್ದಾರೆ ಅವ್ರಿಗೆ ಮೋಸ ಆಗ್ಬಾರ್ದು ಅದಕ್ಕೆ ಇದ್ರ ಕಡೆಯಿಂದ ಯಾವ್ದು ಪ್ರಾಬ್ಲಮ್ ಆಗಬಾರ್ದು ಇದೇನಿದೆ ಹುಡುಗಿದ್ ನನ್ನ ಏನಿದೆ ಪ್ರಾಬ್ಲಮ್ ಅದನ್ನ ಅತಿ ಶೀಘ್ರದಲ್ಲಿ ಸಾಕ್ಷಿ ಸಮೇತ ಕಾನೂನು ರೀತಿ ನಮಗೆ ಕ್ಲಾರಿಟಿ ಕೊಡ್ತೀನಿ ಎಲ್ಲರಿಗೂ ನಮಸ್ತೆ ಎಲ್ರಿಗೂ ನಮಸ್ತೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ವಿಷಯ ಎಲ್ಲ ಕಡೆ ಎಲ್ಲರಿಗೂ ಗೊತ್ತಾಗಿದೆ ಈಗ ಅದ್ರ ಬಗ್ಗೆ ಎಲ್ಲ ಕ್ಲಾರಿಟಿ ಎಲ್ಲ ಸಾಕ್ಷಿಗಳು ಎಲ್ಲ ಸಮೇತ ನಾನು ಬರ್ತೀನಿ ಆ ಪ್ರತಿಯೊಂದು ಫ್ರೂಪ್ ತಗೊಂಡ್ಬರ್ತೀನಿ ಆಮೇಲೆ ಇದರಿಂದ ಯಾರ್ಯಾರಿದ್ದಾರೆ ಯಾರ್ಯಾರು ಸಿನಿಮಾ ನಿಲ್ಲಿಸಬೇಕು ಅಂತ ಓಡಾಡ್ತಿದ್ದಾರೆ ಯಾರ್ಯಾರು ಈ ಸಿನಿಮಾ ಪ್ರಮೋಷನ್ಗಳನ್ನೆಲ್ಲ ನೋಡಿ ಒಂದು ಒಂದೂವರೆ ತಿಂಗಳ ಮೇಲೆ ಯಾರ್ಯಾರು ನನಗೆ ಬೆದರಿಕೆ ಹಾಕಿದ್ದಾರೆ ಒಂದು ಪ್ರೂಫ್ ಸಮೇತ ಬರ್ತೀನಿ ಆಮೇಲೆ ಏನೇನು ಹೇಳಿಕೆ ಕೊಟ್ಟಿದ್ದಾರೆ ಅಲ್ಲಿ ಏನೇನು ಬಂದಿದೆ ಪ್ರತಿಯೊಂದು ನಾನು ಕೂಡ ನನ್ನ ಹತ್ರನೂ ಒಂದಿಷ್ಟು ಕೊಡ್ತೀನಿ ಸಾಕ್ಷಿನ ಈಗ ಏನಿಲ್ಲ ಬೇರೆ ಉದ್ದೇಶ ವಿಡಿಯೋ ಮಾಡಿದ್ರೆ ನಮ್ಮ ಕುಲದಲ್ಲಿ ಕೇಳಿಯೋದು ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ ಇದು ನಿರ್ಮಾಪಕರು ತುಂಬ ದೊಡ್ಡ ಬಜೆಟ್ ಮೂವಿ ಮಾಡಿರೋದು ಇದು ಇದು ನನ್ನ ಕನಸು ಕೂಡ ಈ ಸಿನಿಮಾ ಒಂದು ದೊಡ್ಡ ಕನಸಾಗಿ ತುಂಬ ಎರಡು ಎರಡೂವರೆ ವರ್ಷ ಕಷ್ಟಪಟ್ಟು ಇದು ಒಂದು ಸಿನಿಮಾ ಮಾಡಿರೋದು ಹಂಗಾಗಿ ಈ ಮೂಲಕ ಕೇಳ್ಕೊಳ್ಳೋದು ಒಂದೇ ಇದು ನಿರ್ಮಾಪಕರಿಗೆ ಯಾವುದೇ ಕಾರಣಕ್ಕೂ ಇದು ಇದರಿಂದ ಈ ಇದು ಪ್ರೊಫೆಷನಲ್ ಬೇರೆ ಇದು ಪರ್ಸ್ನಲ್ ಬೇರೆ ಈ ಪರ್ಸ್ನಲ್ ಏನೇ ಇದ್ರು ಅದಕ್ಕೆಲ್ಲ ಕ್ಲಾರಿಟಿ ನಾನು ಕೊಡ್ತೀನಿ ಇದರಿಂದ ಯಾವುದೇ ರೀತಿ ಸಿನ್ಮಾಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳ್ತೀನಿ ಇಷ್ಟು ದಿವಸ ನಮ್ಮನ್ನು ಹರಿಸಿದ್ರೆ ಆಶೀರ್ವಾದಿಸಿದ್ರ ಇದಕ್ಕೇನಿದೆ ಎಲ್ಲ ನಾನು ಕೊಡ್ತೀನಿ ಎಲ್ರಿಗೂ ನಮಸ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲಾ ವಿಷಯ ಎಲ್ಲ ಗೊತ್ತು ನೋಡಿದ್ರೆ ಎಲ್ಲಾರು ಈಗ ಇದು ಉದ್ದೇಶ ಪೂರ್ವಕವಾಗಿ ಅಂತ ನಾವೇನು ಹೇಳೋದ್ ಬೇಕಾಗ್ಲ ಅಲ್ಲೇ ಗೊತ್ತಾಗ್ತಿದೆ ನಾಳೆ ಸಿನ್ಮಾ ರಿಲೀಸ್ ಕಷ್ಟಪಟ್ಟು ಒಂದು ಇಷ್ಟಪಟ್ಟು ಮಾಡಿರುವಂತ ಸಿನಿಮಾ ತಿಳಿದಿಳೆ ಕೇಳೋದು ಸಿನ್ಮಾ ನಾಳೆ ಬೆಳಗ್ಗೆ ರಿಲೀಸ್ ಅದು ರಾಜ್ಯಾದ್ಯಂತ ರಿಲೀಸ್ ಆಗ್ತದೆ ಈ ನಡುವೆ ನಾಳೆ ರಿಲೀಸ್ ಇಟ್ಕೊಂಡು ಇವತ್ತು ಎಫ್ಐಆರ್ ಮಾಡೋ ಅವಶ್ಯಕತೆ ಇರಲಿಲ್ಲ ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾತಾಡಿದ್ದೀನಿ ಏನು ಹೆಂಗೆ ಅಂತ ಕೇಳಿದಾಗ ಕೆಲವೆಲ್ಲ ಕ್ಲಾರಿಟಿನೂ ಕೊಟ್ಟಿದ್ದಾಳೆ ಹಿಂಗೆ ಹಿಂಗೆ ನಾನ್ ಸುಮ್ಮನೆ ಇದ್ರು ಬೇರೆಯವ್ರು ಬಿಡ್ತಿಲ್ಲ ಹಿಂಗ್ ಮಾಡಿಸ್ತಾರೆ ಕೆಲವೆಲ್ಲ ಮಾಡು ಈ ತರ ಮಾಡು ಅಂತ ಹೇಳ್ಕೊಡ್ತಿದ್ದಾರೆ ಅಂತ ಅವ್ರು ಯಾರ್ಯಾರು ಹೇಳ್ಕೊಡ್ತಾರೆ ಅನ್ನೋದು ನನ್ನ ಹತ್ರ ಬಾಯ್ ಬಿಟ್ಟಿದ್ದಾರೆ ಓಕೆನಾ ಅದು ಯಾರ್ಯಾರ ಜೊತೆಲಿ ನಿಂತಿದ್ದಾರೆ ಟೋಟಲ್ ಇಬ್ರು ಹೀರೋಗಳು ಒಬ್ರು ಲೇಡಿ ಡಾನು ಅವ್ರು ಯಾರು ಅಂತಾನೂ ಹೇಳ್ತೀನಿ ಅವ್ರು ಯಾರು ಅಂತ ಅವ್ರ ಮೂರ್ ಜನ ಜೊತೆ ಒಂದಿಷ್ಟು ಒಂದ್ ಹತ್ತೆರಡು ಜನ ಒಟ್ಟಲ್ಲಿ ನನ್ನನ್ನ ಸಾವು ಬಯಸ್ತಿದ್ರಂತೆ ಮೊನ್ನೆ ಅವನು ಇವ್ರು ಸಾಯಬಾರ್ದು ಅವನಾರು ಸಾಯಬಾರ್ದು ಆ ತರದ್ದು ಒಂದಿಷ್ಟು ಸಾವುಗಳೆಲ್ಲ ಬಯಸಿ ನಗಾಡ್ತಿದ್ರಂತೆ ಗೊತ್ತಿಲ್ಲ ನಾನು ಏನ್ ಮಾಡಿದೀನಿ ಅನ್ನೋ ಗೊತ್ತಿಲ್ಲ ನನ್ನ ಆತು ನನ್ನ ಪಾಡಿ ಕೆಲಸ ಆಯ್ತು ಕೆಲಸ ಇಲ್ಲ ಅಂದ್ರೆ ಊರಲ್ಲಿ ಜಮೀನು ಕೆಲಸ ಆಯ್ತು ಅಷ್ಟೇ ನಾನು ಇನ್ನೇನು ನಾನು ಕರೆಕ್ಟೇಷನ್ ಪ್ರತಿ ಒಂದು ಸಾಕ್ಷಿನ ನಾನು ತಂದು ಕೊಡ್ತೀನಿ ಈಗ ನನ್ಗೆ ಒಂದೇ ಓಡ್ತಾರೆ ತಲೆಯಲ್ಲಿ ಯಾಕೆ ಅಂದ್ರೆ ಒಂದೂವರೆ ಎರಡು ತಿಂಗಳಿಂದ ಈ ಸಿನಿಮಾ ರಿಲೀಸ್ ರಿಲೀಸ್ ಅಂತ ಎಲ್ಲರ ಮನೆಗೂ ಹೋಗಿ ಇನ್ವಿಟೇಷನ್ ಕೊಟ್ಟು ಸಿನ್ಮಾ ಕರೆದಿದ್ದೀನಿ ಸಿನ್ಮಾ ಎಲ್ಲರೂ ಕೂಡ ಸಿನ್ಮಾ ನಾಳೆ ಬಂದು ನೋಡ್ತಾರೆ ಅದಕ್ಕೆ ಮೋಸ ಆಗ್ಬಾರ್ದು ಯಾಕೆಂದ್ರೆ ನಿರ್ಮಾಪಕರು ಎಲ್ಲಿಂದ ದುಡ್ಡು ತಂದಿರ್ತಾರೋ ಏನಾಗಿರ್ತಾರೋ ಅದು ಗೊತ್ತಿಲ್ಲ ಬಟ್ ಇವರಿಗೆಲ್ಲ ಗೊತ್ತಾಗಲ್ಲ ಅದು ಏನೊಂದು ಹೆಸರಾಳು ಮಾಡಿದ್ರೆ ಇದು ಬೀಗಿತ್ತು ಅಂತ ಅವ್ರ ಮೈಂಡ್ ಏನೋ ಗೊತ್ತಿಲ್ಲ ನನಗೆ ಬಟ್ ಇದ್ರಲ್ಲಿ ನನಗೆ ಕಾಣ್ತಿರೋದು ಒಂದೇ ನನ್ನ ಫ್ಯೂಚರ್ ಜೊತೆ ಮೇನ್ ನಿರ್ಮಾಪಕರು ಮತ್ತೆ ಡೈರೆಕ್ಟ್ರು ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅದು ನನ್ನನ್ನು ಹೀರೋ ಆಗಿ ಮಾಡಿ ಅವರಿಷ್ಟು ಬಂಡವಾಳ ಹಾಕಿದ್ದಾರೆ ಅವ್ರಿಗೆ ಮೋಸ ಆಗಬಾರ್ದು ಅದಕ್ಕೆ ಇದ್ರ ಕಡೆಯಿಂದ ಯಾವುದೋ ಪ್ರಾಬ್ಲಮ್ ಆಗಬಾರ್ದು ಇದೇನಿದೆ ಉಳಿದು ನಂದು ಏನಿದೆ ಪ್ರಾಬ್ಲಮು ಅದನ್ನ ಅತಿ ಶೀಘ್ರದಲ್ಲಿ ಸಾಕ್ಷಿ ಸಮೇತ ಕಾನೂನು ರೀತಿ ನನಗೆ ಕ್ಲಾರಿಟಿ ಕೊಡ್ತೀನಿ ಎಲ್ಲರಿಗೂ ನಮಸ್ಕಾರ